Piriyapattana, ಮಡಿಕೇರಿ, ಚಾಮರಾಜನಗರ ವಿವಿಧ ಇಲಾಖೆಗಳಲ್ಲಿ ಪ್ರಸ್ತುತ ಮೈಸೂರು ನಜರ್ಬಾದಿನ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಲ್ಲಿ ಕಾರ್ಯಪಾಲಕ ಅಭಿಯಂತರರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಡಿ. ನಾಗರಾಜ್ ಹಾಗೂ ಧರ್ಮಪತ್ನಿ ಜ್ಯೋತಿ ಅವರನ್ನ ಇಲಾಖೆ ಸಿಬ್ಬಂದಿಗಳು, ಗುತ್ತಿಗೆದಾರರು ಸನ್ಮಾನಿಸಿ ಗೌರವಿಸಿ ಅದ್ದೂರಿಯಾಗಿ ಬೀಳ್ಕೊಟ್ಟರು. ಮೈಸೂರು ಸಣ್ಣ ನೀರಾವರಿ ಅಂತರ್ಜಲ ಅಭಿವೃದ್ಧಿ ಇಲಾಖೆ ಸಹಾಯಕ ಅಭಿಯಂತರರಾದ ಸೋಮಣ್ಣನವರು ಡಿ. ನಾಗರಾಜ್ ಅವರನ್ನ ಸನ್ಮಾನಿಸಿ ಮಾತನಾಡಿ, ಡಿ. ನಾಗರಾಜ್ ಸರಳ ಸಜ್ಜನಿಕೆಯ ವ್ಯಕ್ತಿ. ತಮ್ಮ ಇಲಾಖೆಯಲ್ಲಿ ಎಲ್ಲಾ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸಿ ಅತ್ಯಂತ ನಿಷ್ಠೆಯಿಂದ ತಮ್ಮ ಸರ್ಕಾರಿ ಸೇವೆ ಸಲ್ಲಿಸಿದ್ದಾರೆ. ಸಾರ್ವಜನಿಕರಿಗೆ ಸ್ಪಂದಿಸಿ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದರು. ಅವರು ಮಾಡಿರುವ ಕೆಲಸಗಳನ್ನ ಅನೇಕ ಕಡೆ ಜನರು ಎಂದಿಗೂ ನೆನಪಿಸಿಕೊಳ್ಳುತ್ತಾರೆ ಎಂದರು. ಇನ್ನು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಕಾರ್ಯಪಾಲಕ ಅಭಿಯಂತರ ಡಿ. ನಾಗರಾಜ್ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಗಳನ್ನು ನಿರ್ವಹಿಸಿದಾಗ ನಮಗೂ ನಮ್ಮ ಇಲಾಖೆಗೂ ಒಳ್ಳೆಯ ಹೆಸರು ಬರುತ್ತದೆ. ಆ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಿ ಇಲಾಖೆ ಅಧಿಕಾರಿಗಳು ಸಹ ಹೊಂದಾಣಿಕೆ ಮಾಡಿಕೊಂಡು ತಾಳ್ಮೆಯಿಂದ ಕೆಲಸ ಮಾಡಿ ಸನ್ಮಾನಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಎಚ್ಡಿ ಕೋಟೆ ಲೋಕೋಪಯೋಗಿ ಇಲಾಖೆ ಸಹಾಯಕ ಅಭಿಯಂತರ ಬೆಕ್ಕರೆ ರಮೇಶ್ ಅವರು ಡಿ. ನಾಗರಾಜ್ ಅವರ ಕಿರು ಪರಿಚಯವನ್ನ ಸಭೆಗೆ ಪರಿಚಯಿಸಿಕೊಟ್ಟರು. ಡಿ. ನಾಗರಾಜ್ ಅವರ ಸೇವೆಯನ್ನ ಗುರುತಿಸಿ ಸಣ್ಣ ನೀರಾವರಿ ಇಲಾಖೆ ಅಭಿಯಂತರರಾದ ಸೋಮಣ್ಣ, ಪೀಟರ್, ಗುತ್ತಿಗೆದಾರ ಪುರುಷೋತ್ತಮ ರೈ ಇತರರು ಚಿನ್ನದ ಸರವನ್ನ ನೀಡಿ ಸನ್ಮಾನಿಸಿದರು.
ನೀವುಗಳು ನನ್ನ ಜೊತೆ ನಿಂತು ನಮ್ಮ ಮೈಸೂರು ವಿಭಾಗ ಇರ್ಬೋದು, ಮಡಿಕೇರಿ ಇರ್ಬೋದು, ಅಥವಾ ಕೆ ಆರ್ ಪೇಟೆ ಇರ್ಬೋದು, ಕೆ ಆರ್ ನಗರ ಇರ್ಬೋದು, ಎಲ್ಲ ವಿಭಾಗದ ಹೆಸರನ್ನ ಮುಂಚೂಣಿಗೆ ತಂದಿದ್ರಿ. ಎಲ್ಲ ನಿಮ್ಮ ಸಹಕಾರ. ಅದೇ ರೀತಿ ಗುತ್ತಿಗೆದಾರರು ಅಷ್ಟೇ, ಗುತ್ತಿಗೆದಾರರು ಒಂದು ಒಳ್ಳೆ ಕೆಲಸ ಮಾಡ್ತು ಅಂದ್ರೆ ಇಂಜಿನಿಯರಿಂಗ್ ಒಳ್ಳೆ ಹೆಸರು, ಆ ಇಂಜಿನಿಯರಿಂಗ್ ಒಳ್ಳೆ ಇಂಜಿನಿಯರಿಂಗ್ ಒಳ್ಳೆ ಹೆಸರು ಬಂತು ಅಂದ್ರೆ ಡಿವಿಷನ್ಗೆ ಒಳ್ಳೆ ಹೆಸರು. ಈ ಕೆಲಸನ ನೀವು ಗುತ್ತಿಗೆದಾರರು ಮಾಡ್ಕೊಂಡ್ ಬಂದಿದ್ದೀರಾ. ಇಲ್ಲೂ ಅಷ್ಟೇ, ಮೈಸೂರಿನಲ್ಲೂ ಅಷ್ಟೇ, ನನಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಎಲ್ಲ ಒಳ್ಳೆ ಕೆಲಸಗಳು ಮಾಡಿದ್ದೀರಾ. ಮುಂದಿನ ಅಷ್ಟೇ ಒಳ್ಳೆ ಕೆಲಸಗಳು ಮಾಡಿ ತಾಳ್ಮೆ. ನೀವು ಅಷ್ಟೇ, ನಿಮ್ಮ ಮಕ್ಕಳೇ ಕಮ್ಮಿ ಮಾರ್ಕ್ಸ್ ಬಂತು ನೀವು ಭಯಕ್ಕೆ ಹೋಗ್ಬೇಡಿ. ಅದು ಯಾವ ರೀತಿ ತಿದ್ದಿ ಮುಂದಕ್ಕೆ ತರಬೇಕು ಅನ್ನೋದು ನೋಡಿ. ಎಸ್ ಎಲ್ ಸಿ ಒಂದು ಪ್ರಥಮ ಘಟ್ಟ. ಆ ಕಾಲದಲ್ಲಿ ಹುಡುಗರುಗಳು ಕೆಡೋದು ಜಾಸ್ತಿ. ಅವ್ರಿಗೆ ಆವಾಗ ಇದು ಮಾಡಿ ಒಳ್ಳೆ ಮಾರ್ಗ ತೋರಿಸಿದ್ರೆ ಅವ್ರು ಒಳ್ಳೆ ರೀತಿ ಹೋಗ್ತಾರೆ. ಈ ಕಾಂಪಿಟೇಷನ್ ಯುಗದಲ್ಲಿ ತೊಂಬತ್ತೈದು ಬರ್ಬೇಕು, ತೊಂಬತ್ತೊಂಬತ್ತು ಬರೋದು ಏನು ಬೇಡ. ಬಟ್ ಸ್ಲೋಲಿ ಇಂಪ್ರೂವ್ ಆಗ್ತಾರೆ. ಆ ಇಂಪ್ರೂವ್ಮೆಂಟ್ಗೆ ನಿಮ್ಮ ಸಹಕಾರ, ನಿಮ್ಮ ಮಕ್ಕಳು.
ನಾವು ಸೊ ಮಾತು ಕಲ್ತು ಕೆಲಸ ಮಾಡ್ಬೋದು. ಸಾಹೇಬ್ರು ಮಾತಾಡಿನೂ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ನಾವು ಕಲ್ತ್ಕೊಂಡಿದ್ದೀವಿ. ಅವ್ರ ಮೌನ ಸಮ್ಮತಿ ಲಕ್ಷಣ ಎಲ್ಲರೂ ಒಳ್ಳೇದು ಮಾಡಿದ್ದಾರೆ. ಎಲ್ಲ ಅವ್ರು ಬಹಳ ಖುಷಿಯಾಗಿ ನಮ್ಮ ಉಪವಿಭಾಗ ಇರ್ಬೋದು, ಮಂಡ್ಯ, ಮೈಸೂರು ಮತ್ತು ನಮ್ಮ ಮೈಸೂರು, ಚಾಮರಾಜನಗರ ಎಲ್ಲ ಅಧಿಕಾರಿ ವರ್ಗದವರು, ಗುತ್ತಿಗೆದಾರರು ಎಲ್ಲರಲ್ಲಿ ಕೆಲಸ ಮಾಡಿದ್ದೀವಿ. ಪ್ರತಿಯೊಬ್ಬರು ಅವ್ರ ಬಾಯಲ್ಲಿ ಯಥಾಗ್ರಸ್ತ ಬಗ್ಗೆ ಯಾವುದು ಒಂದು ಕೆಟ್ಟ ಮಾತುಗಳು ಬರಲ್ಲ. ಅಥವಾ ಎಲ್ಲರೂ ಒಳ್ಳೆ ಅಭಿಪ್ರಾಯನ ಹೇಳ್ತಾರೆ. ಹಾಗೆ ನಾವು ಒಳ್ಳೆ ಅಭಿಪ್ರಾಯ ಹೇಳೋಣ. ಅವ್ರು ನಮ್ಮ ಜೊತೆ ಹಿಂದಿನ ಅಧಿಕಾರಿಗಳು ನಮಗೆ ಬರಲಿ, ಮುಂದೆ ಇದಕ್ಕಿಂತ ಚೆನ್ನಾಗಿರೋ ಅಧಿಕಾರಿಗಳು ಬರಲಿ, ಅವ್ರ ಜೊತೆ ಸೇವೆ ಮಾಡೋ ಅವಕಾಶ ಸಿಗ್ಲಿ. ಅವರ ಕುಟುಂಬ ನಮ್ಮ ಮುತ್ತರಾಜ್ ಸಾಹೇಬರು, ಅವರು ನಮ್ಗೆ ತುಂಬಾ ಹಳೆ ಪರಿಚಯ ಬಿಡೋಳು. ಇವತ್ತು ಬಂದು ಸ್ಟೇಜ್ ಮೇಲೆ ಕೂತಿದ್ದಾರೆ ಅಂದ್ರೆ ನಮ್ಮ ನಾಗರಾಜ್ ಸಾಹೇಬ್ರ ಸಂಪರ್ಕ ಹೇಗಿರ್ಬೇಕು.
ಹದಿನೈದು ನಾಲ್ಕು ಎಂಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಪದೋನ್ನತಿ ಹೊಂದಿ ಲೋಕೋಪಯೋಗಿ ಇಲಾಖೆ ಉಪವಿಭಾಗ Piriyapattana ದಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀಯುತರಿಗೆ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಪದೋನ್ನತಿ ಹೊಂದಿ ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಕೊಡಗು ಜಿಲ್ಲೆಯ ಮಡಿಕೇರಿ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಶ್ರೀಯುತರು ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಮೈಸೂರು ಇಲ್ಲಿಗೆ ವರ್ಗಾವಣೆಯಾದರು. ಸುಮಾರು.
ಕೆಲಸ ಕೂಡ ಮಾಡೋಣ ಅಂತ ಹೇಳಿ ತಾಳ್ಮೆಯಿಂದ ಮಾತಾಡಿ ತಾಳ್ಮೆಯಿಂದ ಕೆಲಸ ನಿರ್ವಹಿಸರು. ಎಲ್ಲಾ ವಿಚಾರದಲ್ಲೂ ಕೂಡ ಯಾವುದೇ ಸಮಸ್ಯೆ ಬಂದ್ರು ಎದುರಿಸೋದು ಯಾವ ತರ ಅಂತ ಅವರಿಂದ ಕಲ್ತಿದ್ದೀವಿ. ಯಾವ ರೀತಿ ತಾಳ್ಮೆ ವಹಿಸಿ ಕೆಲಸ ನಿರ್ವಹಿಸಬೇಕು ಅನ್ನೋದನ್ನ ಅವರು ಹೇಳ್ಕೊಟ್ಟಿದ್ದಾರೆ. ಸಾಮಾಜಿಕವಾಗಿ, ಸಾರ್ವಜನಿಕವಾಗಿ ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಕೆಲಸ ನಿರ್ವಹಿಸಬೇಕು, ಸಾರ್ವಜನಿಕ ಜೀವನದಲ್ಲಿ ಇದ್ದಾಗ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನ ಅವರು ಜೀವನದ ಮಾರ ಕೆಲಸದ ಜೊತೆಗೆ ಸರ್ಕಾರಿ ನೌಕರ ಅಲ್ಲದ.
ಏನೇ ಮಾಡಿದ್ರು ಮುಂದೆ ನೀವು ನಿಂತ್ಕೊಳ್ಳಿ, ನಾನು ಹಿಂದೆ ಇರ್ತೀನಿ ಅಂತೇಳಿ ಆ, ಆ ಒಂದು ಇನಾಗ್ರೇಷನ್ ತುಂಬಾ ಸುಸೂತ್ರವಾಗಿ ಇವತ್ತಿಗೂ ಮೆಮೊರಬಲ್ ಆಗಿದೆ ಮಡಿಕೇರಿನಲ್ಲಿ. ಇವತ್ತಿಗೂ ಸುಧಾ ಎಷ್ಟೋ ಜನ ಬಂದಂತವ್ರು ಹೇಳ್ತಾರೆ, ನಿಮ್ ಮಡಿಕೇರಿ ತರದ ಒಂದು ಇನಾಗ್ರೇಷನ್ ಎಲ್ಲೂ ಮಾಡೋಕ್ಕಾಗ್ಲಿಲ್ಲ. ಆ ತರದ ಒಂದು ಅರೇಂಜ್ಮೆಂಟ್ಸ್ ಇರ್ಬೋದು, ಜಡ್ಜಸ್ ನ ರಿಸೀವ್ ಮಾಡಿದ್ದಿರ್ಬೋದು, ಪ್ರತಿಯೊಂದನ್ನು ಸುಧಾ ಇಂಟು.
ಪದೋನ್ನತಿಗೊಳಿಸಿ ಕೊಟ್ಟಂಥವರು. ನಾನು ನಿಜವಾಗಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾಗರಾಜ್ ಸರ್ ಇಷ್ಟು ವಿಶಾಲ ಹೃದಯ ಅಂತೇಳಿ. ಯಾಕೆಂತ ಹೇಳಿದ್ರೆ ಆ ದಿನ ಅಷ್ಟೇ ನನಗೆ ಗೊತ್ತಾಯ್ತು ಅವರ ವಿಶಾಲ ಹೃದಯತೆ ಬಗ್ಗೆ. ನಾನು ಅವರನ್ನು ಮೊದಲಿಗೆ ನೋಡಿದಾಗ ತುಂಬಾ ಭಯದಿಂದ ಆ, ಇದ್ದೆ ಅವರನ್ನ ನೋಡಿ. ಯಾಕೆಂತ ಹೇಳಿದ್ರೆ ತುಂಬಾ ಸೀರಿಯಸ್ ಆಗಿರ್ತಾರೆ, ಏನು ಮಾತಾಡಲ್ಲ, ಹೇಗೋ ಏನೋ ಅನ್ನೋ ಭಯ ತುಂಬಾ ಇತ್ತು. ಆದ್ರೆ ನನ್ನ ಒಂದು ಪ್ರಪೋಸಲ್ನ ಕಳಿಸಲ್ಲಿ ಅವರ ವಿಶಾಲ ಹೃದಯತೆಯನ್ನ ನಾನು ಅರ್ಥಕೊಂಡೆ.
ಅದೇ ರೀತಿ ನಮ್ಮ ನಾಗರಾಜ್ ಸರ್ ಕೂಡ ಅಷ್ಟೇನೆ, ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಅವರು ಈ ಒಂದು ಕಚೇರಿಯಲ್ಲಿ ಕೆಲಸ ಮಾಡಿದ್ರು. ಯಾರೇ ಗುತ್ತಿಗೆದಾರರು ಬಂದರೂ ಸಹ ಅವ್ರನ್ನ.
ಸೆಂಟ್ರಿಗೆ ಇಡ್ಸಿ ಸರ್, ಹಾಗೆ ಇಟ್ಬಿಡಿ, ಹಾಗೆ ಇಟ್ಬಿಡಿ ಕೆಳಗೆ.